ಮೈಸೂರಿನಲ್ಲಿ ನಡೆಯುತ್ತಿರುವ ಬೃಹತ್ ಉದ್ಯೋಗ ಮೇಳಕ್ಕೆ ನೋಂದಣಿ ಮಾಡಿಕೊಳ್ಳಲು ಈ ಹಂತಗಳನ್ನು ಪಾಲಿಸಿ. ಮೊದಲಿಗೆ ಲಾಗಿನ್ ಮಾಡಿ, ನಂತರ ಅಭ್ಯರ್ಥಿಯಾಗಿ ಲಾಗಿನ್ ಮಾಡಿ ಎಂಬ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಹೊಸ ಪುಟ ತೆರೆದುಕೊಳ್ಳುತ್ತದೆ. ಇಲ್ಲಿ ನಿಮ್ಮ ಮೊಬೈಲ್ ಸಂಖ್ಯೆಯನ್ನ ನಮೂದಿಸಿ. ಒಟಿಪಿ ಕಳುಹಿಸಿ ಬಟನ್ ಒತ್ತಿರಿ. ನಿಮಗೆ ಬಂದಿರುವ ಒಟಿಪಿಯನ್ನು ಇಲ್ಲಿ ನಮೂದಿಸಿ. ನಂತರ ವೈಯಕ್ತಿಕ ವಿವರಗಳು. ನಿಮ್ಮ ಹೆಸರಿನ ಮೊದಲ ಭಾಗವನ್ನ ಇಲ್ಲಿ ನಮೂದಿಸಿ. ಉಪನಾಮವನ್ನು ಇಲ್ಲಿ ನಮೂದಿಸಿ. ನಿಮ್ಮ ಜೆಂಡರ್ ಆಯ್ಕೆ ಮಾಡಿ. ನಿಮ್ಮ ಜನ್ಮ ದಿನಾಂಕವನ್ನು ಇಲ್ಲಿ ನಮೂದಿಸಿ. ನಿಮ್ಮ ಪ್ರದೇಶವನ್ನ ಆಯ್ಕೆ ಮಾಡಿ. ಸ್ಥಳ ಬದಲಾಯಿಸು ಎಂಬ ಆಯ್ಕೆಯನ್ನ ಕ್ಲಿಕ್ ಮಾಡಿ. ನಂತರ ಶೈಕ್ಷಣಿಕ ವಿವರಗಳು. ನಿಮ್ಮ ವಿದ್ಯಾರ್ಹತೆ ವಿವರಗಳನ್ನ ಇಲ್ಲಿ ನಮೂದಿಸಿ. ಅತ್ಯುನ್ನತ ಪದವಿ, ವಿದ್ಯಾಸಂಸ್ಥೆಯ ಹೆಸರು, ಪದವಿ ಹೆಸರು, ವಿಶೇಷತೆ, ಪದವಿ ಪೂರ್ಣಗೊಳಿಸಿದ ವರ್ಷ ಮತ್ತು ತಿಂಗಳನ್ನು ನಮೂದಿಸಿ. ಪ್ರಸ್ತುತ ನೀವು ಕಲಿಯುತ್ತಿದ್ದರೆ ಕರೆಂಟ್ಲಿ ಪರ್ಸೂಯಿಂಗ್ ಎಂಬ ಆಯ್ಕೆಯನ್ನ ಕ್ಲಿಕ್ ಮಾಡಿ. ಉದ್ಯೋಗ ಮತ್ತು ಇತರೆ ವಿವರಗಳು. ನೀವು ಈ ಮೊದಲೇ ಕೆಲಸ ಮಾಡಿದ್ದೀರಾ ಎಂಬ ಪ್ರಶ್ನೆಗೆ ಉತ್ತರಿಸಿ. ಅನುಭವ ಇಲ್ಲದಿದ್ದರೆ ಇಲ್ಲ ಎಂದು, ಇದ್ದರೆ ಇದೆ ಎಂದು ಆಯ್ಕೆ ಮಾಡಿ. ನಿಮ್ಮ ಜಾತಿ ಮತ್ತು ವರ್ಗವನ್ನ ನಮೂದಿಸಿ. ಸಾಮಾನ್ಯ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಒಬಿಸಿ ಮತ್ತು ಮೈನಾರಿಟಿಯಲ್ಲಿ ಒಂದನ್ನು ಆಯ್ಕೆ ಮಾಡಿ. ನೀವು ಯುವ ನಿಧಿಯನ್ನು ಪಡೆದುಕೊಳ್ಳುತ್ತಿದ್ದೀರಾ ಎಂಬುದಕ್ಕೆ ಹೌದು ಅಥವಾ ಇಲ್ಲ ಎಂಬುದನ್ನು ನಮೂದಿಸಿ. ಕೌಶಲ್ಯ ತರಬೇತಿ ಪಡೆದುಕೊಳ್ಳಲು ಆಸಕ್ತಿ ಇದೆಯೇ ಎಂಬುದನ್ನು ನಮೂದಿಸಿ. ನಿಮ್ಮ ರೆಸ್ಯೂಮ್ ಅಪ್ಲೋಡ್ ಮಾಡಿ. ಅಂತಿಮವಾಗಿ ಅಂತ್ಯಗೊಳಿಸು ಅಂದರೆ ಫಿನಿಶ್ ಬಟನ್ ಕ್ಲಿಕ್ ಮಾಡಿ. ಈಗ ನಿಮ್ಮ ಪ್ರೊಫೈಲ್ ಸಿದ್ಧವಾಗುತ್ತದೆ. ನಿಮಗೆ ಬೇಕಾದ ಕೆಲಸಕ್ಕೆ ನೀವು ಅಪ್ಲೈ ಮಾಡಬಹುದು.